ನನ್ನ ಹೆಸರು ನಂದೀಶ್ ಅಂತೇಳಿ, ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಕೊಟ್ಟಿಗೆಹಾರ ಇಲ್ಲಿ ಸಂಯೋಜಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜನವರಿ 6, 7 ಮತ್ತು 8ನೇ ತಾರೀಕು ಚಿಕ್ಕಮಗಳೂರಿನ MLMN B.Ed ಕಾಲೇಜಿನಲ್ಲಿ ವಸ್ತು ಪ್ರದರ್ಶನ ನಡೀತಾ ಇದೆ. ಈ ಒಂದು ಪ್ರದರ್ಶನದಲ್ಲಿ ತೇಜಸ್ವಿ ಅವರ ಪುಸ್ತಕಗಳ ಮಾರಾಟವೂ ಕೂಡ ಇದೆ. ರಿಯಾಯಿತಿ ದರದಲ್ಲಿ ತೇಜಸ್ವಿ ಅವರ ಪುಸ್ತಕಗಳನ್ನು ನೀವು ಪಡ್ಕೊಬಹುದು. ಅದರ ಜೊತೆಗೆ 2025ನೇ ಸಾಲಿನ ಕೀಟ ವಿಸ್ಮಯದ ಅನಾವರಣ ಮಾಡುವಂತಹ ತೇಜಸ್ವಿ ಅವರ ಕ್ಯಾಲೆಂಡರ್ನು ಕೂಡ ನೀವು ಇಲ್ಲಿ ಖರೀದಿ ಮಾಡಬಹುದು. ವಿಶೇಷ ರಿಯಾಯಿತಿ ಕೂಡ ಈ ಕ್ಯಾಲೆಂಡರ್ನ ಮೇಲೆ ಇದೆ. ಈ ಕ್ಯಾಲೆಂಡರ್ನ ವಿಶೇಷ ಅಂತ ಅಂದ್ರೆ 12 ತಿಂಗಳಿಗೆ 12 ಕೀಟಗಳ ಚಿತ್ರಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನ ನೀವು ಆ ಕ್ಯಾಲೆಂಡರ್ನಲ್ಲಿ ಹಾಕಿದ್ದೇವೆ. ಮತ್ತು ತೇಜಸ್ವಿ ಅವರ ಕೀಟಕ್ಕೆ ಸಂಬಂಧಪಟ್ಟಂತಹ, ಪರಿಸರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಕೂಡ ಆ ಕ್ಯಾಲೆಂಡರ್ನಲ್ಲಿದೆ. ಈ ಕ್ಯಾಲೆಂಡರ್ನ ವಿಶೇಷತೆ ಏನಂತ ಅಂದ್ರೆ ಪರಿಸರ ದಿನಾಚರಣೆಗಳಿಗೆ ಸಂಬಂಧಪಟ್ಟಂತಹ, ಪರಿಸರಕ್ಕೆ ಸಂಬಂಧಪಟ್ಟ ದಿನಾಚರಣೆಗಳು ಏನಿದಾವೆ, ವಿಶ್ವ ಮಣ್ಣು ದಿನ, ವಿಶ್ವ ಹುಲಿ ದಿನ, ಈ ರೀತಿಯ ಆಚರಣೆಗಳ ಈ ದಿನಾಚರಣೆಗಳು ಏನಿದಾವೆ ಅದರ ಮಾಹಿತಿಗಳನ್ನು ಕೂಡ ಪ್ರತಿ ತಿಂಗಳಿನಲ್ಲಿ ಕೂಡ ನೀವು ಕಾಣಬಹುದು. ವಿಶೇಷವಾದ ರಿಯಾಯಿತಿ ಕೂಡ ಈ ಕ್ಯಾಲೆಂಡರ್ ಇರುತ್ತೆ. ಈ ಕ್ಯಾಲೆಂಡರ್ಗಳನ್ನು ಕೂಡ ನೀವು ಇಲ್ಲಿ ಖರೀದಿ ಮಾಡಬಹುದು.
Suddi 18 ಸದಾ ನಿಮ್ಮೊಂದಿಗೆ.